ಮೊಮ್ಮಗನ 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 ನಾನು ಅಂಗಿ ಕಿಸ್ದಾಗ ಹಾಳೆ ಐತಿ, ತೊಗೊಂಡು ಹೋದಲ್ಲಿ ಅವನ್ನ.
ಹೈ, ಕನಸನ ಇದು. ಅಜ್ಜ ಕಿಶೆದಾಗ ಚೀಟಿ ಐತಂದಾನ, ಏನೈತ ಅದ್ರಾಗ? ಐ, ಇದು ನಮ್ಮ ಅಜ್ಜನ ಅಂಗಿ. ಅಂಗಿ ಒಳಗ ಚೀಟಿ ಇಟ್ಟಿನ ಅಂದಾನ, ನೋಡನ್ ತಡಿ. ಚೀಟಿನೂ ಐತಿ. ಯಪ್ಪ,
ಏನ್ಲೇ ಇಲ್ಲದನ್ವಾ? ಕೆಲಸ ಮಾಡ ಹೊಟ್ಟಿನಾಗ ನಿಂದೇನು ಮರ?
ಅಜ್ಜ ಕನಸ್ನ್ಯಾಗ ಬಂದಿದ್ದ, ಕಿಶೆದಾಗ ಚೀಟಿ ಐತಂದಿದ್ದ.
ಹಾ
ನೋಡಿದ್ರೆ ಚೀಟಿ ಐತಪ್ಪ.
ಐತೆ,
ಓದಾಕ್ ಬರ್ತೈತೆ ನಿನಗ?
ಬರಲ್ಲ.
ಹೌದು, ನಿಮ್ಮಪ್ಪ ಏನ್ ಕೆಲಸ ಮಾಡ್ತಿದ್ದ?
ಹಾ ನಮ್ಮಪ್ಪ ನಿಮ್ಮ ಅಜ್ಜ ಆವ ಗೌಡ್ರ ಮನೆ ಐತಲ್ಲ ಅಲ್ಲೇ, ವೀರಂಗೌಡ್ರು ಅವ್ರ ಮನ್ಯಾಗಲೇ ಲೆಕ್ಕಪತ್ರ ನೋಡ್ತಿದ್ದವ.
ಹಾ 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 ಗೋಲ್ಡ್ ಗೋಲ್ಡ್ ಹಾ ಗೋಲ್ಡ್
ಗೌಡ್ ಹಾ ಗೌಡು ಹಾ ಕೊಟ್ಟಾರ ಎಲ್ಲ ಅವನ.
ಹಾ
ಏ ನಿಮ್ಮ ಅಜ್ಜ ಹೆಂಗಂತ ತಿಳಿದಿ ಗೊತ್ತನ?
ಹ್ಮ್
ಭಾರಿ ಶಾಣೆ ನನ್ನ ಮಗ ಅವ. ನಮ್ಮಪ್ಪ ಭಾಳ ಶಾಣೆ ನನ್ನ ಮಗ ಅವ.
ಹಾ
ನನಗೆ ಅನಿಸ್ತೈತ್ಲೆ ಅವ್ರ ತ್ವಾಟದಾಗ ಏನಾರ ರೊಕ್ಕ ಹೋಗ್ದಿಗಿದ ನನ್ನ ಗೋಲ್ಡ್ ಗಿಡ ಪಟ್ಟಾರ ನೋಡ್ಲಿ, ಕರೆಕ್ಟಾಗಿ ನೋಡ್ಲಿ, ಓದ್ಲಿ ಅದನ್ನ. ನನಗಾರ ಓದಾಕಾರ ಬಂದಿದ್ರು ಓದಿ ಬಿಡ್ತಿದ್ದೆ ಬಡ ಬಡ. ಮುಂದೆ ಏನು ಕೊಟ್ಟಾರ ನೋಡಂಗ.
ನೋಡಂತಡಿ.
ಗೋಲ್ಡ್ ಗೋಲ್ಡ್ ಅಷ್ಟೈತೆ.
ಗೋಲ್ಡ್ ಓಸ್ಟ್ ಗೋಲ್ಡ್ ಗೋಲ್ಡ್ ಐತಿ.
ಹಾ ಲಾ
ಏನ ಗೋಲ್ಡ್ ಇಟ್ಟಾನ ಅಜ್ಜ, ಹೇಳಿಲ್ಲ ಹಂಗೋಗ್ಯಾನ.
ಏ ವೀರಭದ್ರ ಗೌಡ್ರ ಮನೆ ಮನ್ಯಾಗ ತ್ವಾಟ ಐತೆ ಅವ್ರದೊಂದು, ಅಲ್ಲಿ ಕೆಲಸ ಮಾಡ್ತಿದ್ದ ನಮ್ಮಜ್ಜ ನಿಮ್ಮಜ್ಜ.
ಹಾ ಈಗ ನಮಗೆ ಬಿಡ್ತಾರಿಲ್ಲ ಅಲ್ಲಿ ಹೋಗಾಕ.
ಅಲ್ಲೆಲ್ಲಿ ಬಿಡ್ತಾರಲ್ಲ ಅವ್ರು, ನಮ್ಗೆ ಹೆಂಗ್ ಬಿಡ್ತಾರೆ?
ಈಗ ಗೌಡ್ರ ಮನೆಗೆ ಹೋಗೋಣ, ರುದ್ರಗೌಡಿ ಮನೆಗೆ ಹೋಗೋಣ, ಅವ್ರು ಕೇಳೋಣ, ಕೆಲ್ಸ ಕೇಳೋಣ.
ಹಾ ಹಾ
ಸುಮ್ ಕೆಲಸ ಅಲ್ಲಿ ಕೆಲಸ ಮಾಡ್ದಂಗೆ ಹೋಕ್ಕೈತಿ, ರೊಕ್ಕ ಮಾಡ್ದಂಗೆ ಹೋಕ್ಕೈತಿ, ನಮ್ಮ ಅಜ್ಜನ ಗೋಲ್ಡ್ ಹುಡ್ದಂಗೆ ಹೋಕ್ಕೈತಿ. ಹುಡ್ಕ್ ಬಂದು.
ಅಂದ್ರೆ ನೀ ಹೇಳ್ದೇನ್ಲೇ ರುದ್ರಗೌಡ್ರ ಮನೆಗೆ ಹೋಗಿ ತೋಟದಾಗ ಕೆಲಸ ಮಾಡ್ತೇವ್ರಿ, ನಮ್ ಕೆಲಸ ಕೊಡ್ರಿ ಅಂತ ಕೇಳಂತಿದಿ.
ಹಾಂ, ಯಾಕೆ ಕೊಡಲ್ಲ ಅವ?
ಕೊಡಲ್ಲ ಅವ, ಕೊಡಲ್ಲ ಅವ, ಕೊಡಲ್ಲ.
ಕೊಡ, ಯಾಕೆ ಕೊಡಲ್ಲ? ಕೊಡ್ತಾನೆ. ಕೆಲ್ಸಕ್ಕೆ ಕೆಲ್ಸನೂ ಆಕೈತಿ, ರೊಕ್ಕಕ್ಕೆ ರೊಕ್ಕನೂ ಆಕೈತಿ, ನಮ್ಮ ಅಜ್ಜನ್ ಗೋಲ್ಡ್ ಹುಡ್ದಂಗೆ ಆಕೈತಿ. ನಡಿ ಹೋಗೋಣ ನಡಿ.
ನೀ ಕೇಳ್ತಿದಿ, ನಡಿ ಕೇಳಬಾ.
ಹಾಂ, ನಾ ಕೇಳ್ತೀನಿ.
ನಮಸ್ಕಾರ ರೀ ರುದ್ರಗೌಡ್ರಿಗೆ.
ಓಹೋ ಬಾರೋ ಕುಮಾರ, ಏನ ಹೆಂಗದಿ?
ಆರಾಮದೇನ್ರಿ, ನೀವ್ ಹೆಂಗದ್ರಿ?
ಹಾ ಆರಾಮದೀನಿ ಬಿಡಪ್ಪ. ಏನ್ ಭಾಳ ದಿವಸ ಆಯ್ತ ಬಂದಿಲ್ಲ
ಇಲ್ಲ ರೀ, ಅದ ಕೆಲ್ಸಕ್ಕೆ ಕೇಳಕ್ ಬಂದಿದ್ದೆ.
ನಮ್ಮ ತೋಟದಾಗ.
ಹಾಂ ರೀ. ಹೊರಗೆಲ್ಲೂ ಒಂದು ಕೂಲಿ ಇಲ್ಲ ಸಾವ್ಕಾರ, ನಿಮ್ಮ ಕಡೆ ಯಾರು ತೋಟದಾಗ ಒಂದು ಕೆಲಸ ಕೊಡ್ರಿ. ನಾನು ನಮ್ಮ ಅಪ್ಪಾರ
ಕೆಲಸ ನಿಮಗ ಕೆಲಸ ಐತೋ ಕೆಲಸ? ನಿಮ್ಮ ಅಪ್ಪಂಗ ಹೋಗಿ ಕೇಳೋಗ ಯಾಕೆ ಕೆಲಸ ಕೊಡತ್ತಿಲ್ಲ ಅಂತ. ನಾನೀಗ ನಿಮ್ಮಪ್ಪ ಬಂದಾನೇನ,
ಬಂದಾನ್ರಿ ಗೌಡ್ರ, ಅಲ್ಲಿ ಹೊರ ನಿಂತಾರ್ರಿ.
ನಿಮಗೆ ಯಾಕೆ ಕೆಲಸ ಕೊಡಲ್ಲ ಅಂಥೇಳಿ ನಿಮ್ಮ ಅಪ್ಪಂಗ ಹೋಗಿ ಕೇಳೋಗ.
ಅಪ್ಪ
ಏ ಏನಂದ್ರಿ ಗೌಡ?
ಗೌಡ, ಈ ನಿಮ್ಮ ಅಪ್ಪನ್ ಕೇಳು ಯಾಕೆ ಕೆಲಸ ಕೊಡಲ್ಲ ಅಂತೇಳಿ ಅಂದವ.
ಹಾಂ
ಏನ್ ಮಾಡಿ ಅವ ಕುಟ ನೀನೆ?
ಅವಂಗ
ಹಾ
ಏನಿಲ್ಲ ಮರೆ, ಅಲ್ಲಿ ನೋಡು.
ಏ ಕಲ್ಮ್ಯಾ ಕಲ್ಮ್ಯಾ
ಓ ಗೌಡ್ರ ಗೌಡ್ರ, ಹಾಂ
ಬಾ. ನಮ್ಮ ಹೊಲ್ದಾಗ ಕಳೆ ಕೀಳಾಕ ಆಳ ಇವತ್ತು ರಜೆ ಮಾಡಿಬಿಟ್ಟನಪ್ಪ.
ಹಾಂ
ನೀನು ಮತ್ತು ನಿನ್ನ ಮಗ ಇಬ್ಬರು ಜನ ಬರ್ಬೇಕು ನಮ್ಮ ಇದು ಕಳೆ ಕೀಳಾಕ.
ಹಾಂ ಹಾಂ ಅಂದ್ರೆ ನಾವು ನಿಮ್ಮ ತೋಟಕ್ಕೆ ಕಳೆ ತೆಗ್ಯಾಕೆ ಬರ್ಬೇಕು.
ಬರ್ತಿರ್ಲ? ಹಾಂ ಹ್ಞೂ.
ಹಾಂ ರೀ, ನಿಮ್ಮ ಕಡೆ ಇದ್ರೆ ನಮ್ಮ ಕಡೆ ಕಳಿಸ್ರಿ, ನಮ್ಗೆ ಇಲ್ಲಿ ಕಳೆ ಭಾಳ ಐತಿ, ನೀವು ನಮ್ಮನ್ನ ಕೇಳಕ್ಕೆ ಬಂದಿರಲ್ಲ.
ಕಲ್ಮ್ಯಾ ಯಾರಿಗೆ ಮಾತಾಡತ್ತಿ ಗೊತ್ತೈತಲ್ಲ?
ಏ ಗೊತ್ತಾಯ್ತು ಹೋಗ್ರಿ ಗೌಡ್ರ, ನೀವು ನಮ್ಗೆ ಹೇಳ್ಬೇಡ್ರಿ, ನಮ್ಮ ಕಡೆನ ಕಳೆ ತೆಗ್ಯಾಕ ಯಾರಿಲ್ಲ, ನೀವು ನಮ್ಮನ್ನ ಕರೆಯಕ್ಕೆ ಬಂದಿರನ?
ನನ್ನ ತೋಟದಾಗ ಕಟ್ಟ ಇದು ಕಳೆ ತೆಗಲ್ಲಂತಿ. ಹಾಂ ಬರ್ತಿರ್ಲಿ ಬರ್ತೀರ ಮಕ್ಕಳ, ನೀವು ಇಬ್ಬರು ಜನ ಸೇರಿ ಎಲ್ಲ ಬರ್ತೀರಿ.
ಹಾಂ ಆಗಲ್ಲ ಬಿಡ್ರಿ.
ನನಗೆ ಒಂದು ಕಡೆ ಅಲ್ಲಾಡ್ಸಿಲ್ಲ ಅಂದ್ರೆ ಹೇಳ್ರಿ.
ಏ ಹೋಗ ಗೌಡ, ಇಂಥ ನೆಕ್ಸ್ಟ್ ಮಂದಿ ನೋಡಿಲ್ಲ, ನಮ್ಮ ಕಡೆನ ತೋಟದಾಗ ಕಳೆ ತೆಗಿರಲಿಲ್ಲ, ನೀವು ಬಂದಾನ ಹೇಳಾಕ. ನಮ್ಮ ಬರ್ತಂದು ಮಾಡೇನ ಗಟ್ಟಿ ಗಟ್ಟಿ ಅಂತ ಮಾಡಿ ನೀನು ಏನು ತಿಂದಿ ನಮ್ಮ ನೀನು? ಮ ನಾನು ಕರೆ ಹಾಕಿಲ್ಲ ಹಂಗ. ನೀನ ನೀನ
ಥೂ ನಿನ್ನೆ ಗೌಡ್ರ ಮನಿಗೆ ಆಳ್ ಕೇಳಾಕ್ ಬಂದ್ರೆ ಈ ತರ ನಾ ಮಾತಾಡೋಗದ. ಈಗ ಹೆಂಗ್ ಕೆಲಸ ಕೊಡ್ತಾನ ನಮ್ಗವ?
ಅಲ್ಲಿ ನಮ್ಮಪ್ಪಂದು ಹವಾ ಭಾಳ ಇತ್ತ, ಅವಾಗ ಸ್ವಲ್ಪ ದುಡ್ಡು ಆಡ್ತಿತ್ತು. ನನಗೇನು ಗೊತ್ತಿಲ್ಲ, ಹೋಗಿ ನಿಮ್ಮ ಅಜ್ಜ ಅವರು ಇದ್ರಾಗ ಗೋಲ್ಡ್ ಇಡ್ತಾನಂತೇಳಿ ಇದ್ದಿದ್ರೆ ಅವಾಗ ಹ್ಞೂ ಸರ್ ಗೌಡ್ರ ಹ್ಞೂ ಗೌಡ್ರ ಅಂತಿದ್ದೆ. ನನಗೇನು ಗೊತ್ತ,
ಮತ್ತ ಅವಾಗ ಎದಕ್ಕೆ ಹಂಗ ಇದು ಮಾಡ್ದಿ? ಅವ್ನ್ ಬೈದ್ ಕಳ್ಸ್ಬಿಟ್ಟಿ ಅವ್ನ್ ಬರಬ್ಬರಿ ಉಗುಳಿ.
ಯಾವ ದುಡ್ಡಿತ್ತು ನಮ್ಮ ಅಪ್ಪಂದು, ಶಿಸ್ತು ಮರ್ಯಾದ ಮಗ ಅವಾಗ ನಾನು. ಈಗ ಅವ್ರು ಹೊಲ್ದಾಗ ಹೋಗಿ ಇಟ್ಬಿಟ್ಟ ನಾವ ನಿಮ್ಮ ಅಜ್ಜ.
ಥೋ
ಈಗ ಏನು ಅನ್ಬೇಡ ಅವಂಗ, ಹೋಗು ನಮ್ಮಪ್ಪನ ಕರ್ಕೊಂಡ್ ಬಂದೇನ್ರಿ, ತಪ್ಪಾಗೈತಿ ಕೊಟ್ಟು ಬಿಡ್ರಿ ಕೆಲಸ ಅಂತ ಕೇಳ್ಕೊ.
ಹ್ಮ್ ಹ್ಮ್
ಇಬ್ರು ಕೂಡಿ ಇವತ್ತು ಅದನ್ನ ಹುಡ್ಕೊಂಡ್ ಬಂದ್ಬಿಡೋಣ.
ಆತ ಕೇಳ್ತೀನಿ ತಡಿ.
ಹಾಂ ಹ್ಞೂ ಇಲ್ಲೇ ಬೇಡ, ನಾನು ಕರ್ಕೊಂಡು ಹೋಗ್ಬಿಡು, ಮತ್ತೆ ಯಾಕೆ ನಡಿ, ನಾನು ತಗ್ಗಿ ಬಗ್ಗಿಸಿ ನಿಲ್ತಾನೆ ಅಲ್ಲೆಲ್ಲ ಸುಮ್ಮನೆ.
ಇಲ್ಲೇ ರೀ ನೀ ಮತ್ತೆ ಕಂಡ್ರೆ ಮತ್ತೆ ಬೈತಾನ. ಹ್ಮ್ ಬಾ ಬಾ ಬಾ.
ನಡಿ.
ಗೌಡ್ರೆ, ಅಪ್ಪಾರ್ ಕರ್ಕೊಂಬಂದೇನ್ರಿ.
ನಮಸ್ಕಾರ ರೀ ಗೌಡ್ರ.
ಬಾರೋ ಸಿದ್ಧ. ಹ್ಮ್ ಈಗ ನಮ್ಮ ಕಾಲಿಗೆ ಬರತ್ತೆ. ಏನಾತ
ಅದ ರೀ ನಮ್ಮ ಹುಡುಗ ಹೇಳಿದ ತೋಟದಾಗ ಕೆಲಸ ರೀ.
ಕೆಲಸ ನಿನಗೆ ಗೊತ್ತಾಯ್ತ ನಾ ಯಾಕೆ ಕೊಡ್ಲಿಲ್ಲ ನನ್ನ ಕೆಲಸ?
ಹ್ಞೂ ರೀ ಗೌಡ್ರ.
ಹಾಂ,
ಕೊಡ್ರಿ, ಇದೊಂದ್ಸಲ ಕ್ಷಮಿಸ್ಬಿಡ್ರಿ.
ಗೌಡ್ರ ಎಣ್ಣೆ ಎಣ್ಣೆ ಏನ ಮಾಡ್ಯಾನ ಬಿಡ್ರಿ.
ಎಣ್ಣೆ ಇಟ್ಟು ಅದು ಎಣ್ಣೆ ಇಟ್ಟು ಅನ್ಸ್ತ ನಿನಗೆ?
ಹ್ಞೂ ರೀ ಗೌಡ್ರ. ಹ್ಞೂ ರೀ ಗೌಡ್ರ.
ಕುಡ್ದವ್ರು ಗೊತ್ತಾಗುತ್ತೋ ಹೆಂಗಿರ್ತಾರಂತೇಳಿ. ನಿನ್ನಂತ ಹಿಂಗೆ ಫುಲ್ ಹಿಂಗೆ ಸ್ಟ್ರೈಟ್ ಆಗಿ ಸ್ಟ್ರಿಕ್ಟ್ ಆಗಿರ್ತಾನೆ
ಇರ್ಲಿ, ಕ್ಷಮಿಸ್ಬಿಡ್ರಿ ಈ ಸಲ, ಕೊಡ್ರಿ.
ಗೌಡ್ರೆ ಏನ ಮಾಡಿ ಹೊರಗಡೆನೂ ಕೆಲಸ ಇಲ್ರಿ ಗೌಡ್ರೆ, ಇಲ್ಲೇ ಒಂದು ತೋಟದಾಗ ಏನಾರು ಮಾಡ್ಕೊಂಡಿರ್ತೇವೆ, ದಯಮಾಡಿ ಇಲ್ಲ ಅನ್ಬೇಡ್ರಿ ಗೌಡ್ರೆ.
ನಾನು ನನ್ನ ಮಕ ನೋಡ್ರಿ.
ಏನ ಅಂದಿದ್ದು ಸ್ವಲ್ಪ ಹೊಟ್ಟೆ ಹಾಕೋರಿ.
ನೋಡಪ್ಪ.
ಹಾಂ ರೀ.
ನಾನು ಏನು ಬೇಜಾರಾಗಿಲ್ಲ ನನಗೂ, ಆದರೂ ನಮ್ಮ ಜನರು ನಮ್ಮ ಹಳ್ಳಿದವ್ರು ಅಂಥೇಳಿ ನಾನು ಕೇಳತ್ತೀನಿ.
ಹ್ಞೂ ರೀ ಗೌಡ್ರೆ. ಹೇ ಹೌದು ರೀ. ಹ್ಞೂ ರೀ. ಹ್ಞೂ
ಆತ್ರಿ,
ಅದೇನು ಕಳಿಗೆ ತೆಗಿಬೇಕಲ್ಲ, ಆಯ್ತು.
ಹ್ಞೂ ಹ್ಞೂ ರೀ ಗೌಡ್ರೆ. ಹಾಂ
ಅಲ್ಲಿ ನೀ ಆ ಕಡೆ ಹೋಗಪ್ಪ, ನೀ ಆ ಕಡೆ ಐತಿ, ತೆಗೆದು
ಹಾಂ
ನಿಮ್ಮ ಋಣ ಯಾವತ್ತೂ ಮರಲ್ ಗೌಡ್ರ,
ಬಿಡ.
ಹಾಂ
ಇರ್ಲಿ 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 ಇರ್ಲಿ, ಆಯ್ತು.
ನಿಮ್ಮ ಋಣ ಯಾವತ್ತೂ ಮರಲ್ರಿ.
ಬರ್ತೀರ?
ನೀನು ಕಾಲು ಒತ್ತಕ್ಕೆ ಬರ್ಬೇಕು ರಾತ್ರಿ.
ಹಾಂ ಸರಿ. ಏ ಬರ್ತೇನೆ ಗೌಡ್ರೆ, ಬರ್ತೇನೆ ಸರ್.
ಆಯ್ತು.
ಗೌಡ ಹೆಂಗದ್ರು ಈಗ ಕೆಲಸ ಮಾಡ್ರಿ ಅಂತ ಹೇಳ್ಯಾನ.
ಹಾ,
ಈಗೇನು ಮಾಡೋದು ಹೇಳ? ನಿಮ್ಮ ಅಜ್ಜಂದು ನಮ್ಮ ಅಪ್ಪಂದು ಗೋಲ್ಡ್ ಹುಡ್ಕೊಂಡು ನಡೀಲಿ, ಸಿಕ್ತಂದ್ರೆ ಇಂಥ ಹತ್ತು ತೋಟ ತಗೊಳೋಣ.
ಗೋಲ್ಡು ಅದ ಮಾಡ ನಡಿ ಮತ್ತೆ, ನಡಿ ಪಟಕ ನಡಿ.
ನಡಿ ಬಾ, ಹಗರ್ಕ್ ಬಾ.
ಮತ್ತ ಅವ ಅಲ್ಲಿ ಹೋಗ್ಯಾನ, ಮತ್ ಬಂದ ಮತ್ ಸಿಕ್ ಬೀಳ್ತೇವೆ ನಾವು.
ಹ್ಞೂ ಹ್ಞೂಪ್ಪ, ಮೊದ್ಲು ಸರಿ ಇಲ್ಲಮ್ಮ ರುದ್ರಗೌಡ.
ಪಟಕ ನಡಿ ಹೋಗೋಣ. ನೀ ಆ ಕಡೆ ಹುಡುಕು, ನಾ ಈ ಕಡೆ ಹುಡುಕ್ತೀನಿ.
ಆಯ್ತು ಆಯ್ತು, ಹುಡುಕ್ ಹುಡುಕು.
ಈ ಯಪ್ಪ, ಗೋಲ್ಡ್
ಗೋಡ ಬಂದಲೇ ಬಂದಲೇ. ಎಲ್ಲಿತ್ತು?
ಗೋಲ್ಡ್ ಗೋಲ್ಡ್
ಎಲ್ಲಿ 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 ಎಲ್ಲಿ?
ಗೋಲ್ಡ್.
ಇದು ಬಿಸ್ಕೆಟ್ ಅಲ್ಲ ಅಲ್ಲಿದೆ,
ತಡಿ, ಹಿಡ್ಕೊ, ಇನ್ನೊಂದ್ಸಲ ಕರೆಕ್ಟಾಗಿ ಹೋಗ್ತೀನಿ.
ಬಿಸ್ಕೆಟ್ ಇದೆ. ಅಲ್ಲ ಅಲ್ಲ ನಮ್ಮಪ್ಪ ಯಾರೋ ಕೇಳ್ಕೊಂಡು ಹೋಗ್ಯಾರ ಪಾಪ. ಚಂದ ಓದಲಿ, ಯಾವ ಜಗದಾಗೈತೆ ಅಂತ ಹುಡುಕ್ ಹುಡುಕ್ ಸಾಕಾತು ಮರ.
ಅಯ್ಯೋ, ಏನಂತ ಬರ್ದಾನ ಹೇಳ ಲಾಸ್ಟಿಗೆ?
ಹಾಂ ಹಾಂ
ಗೌಡ್ರು ಹೊಲ್ದಾಗ ನನ್ನ ಮಾರಿಗೋಲ್ಡ್ ಬಿಸ್ಕೆಟ್ ಬಿದ್ದೈತಿ ಏನ್ ಬರ್ದಾನ.
ಹಾಂ
ತೋ ಕಾಲು ತೋಗಿ ಗೌಡ್ರದ್ ನಡಿಯತ್ತೀನಿ ಬಾ.
ಅಲ್ಲಲ್ಲೇ ಮಾರಿಗೋಡ್ ಬಿಸ್ಕೆಟ್ ಸಂಬಂಧ ನಾನು ಹೋಗಿ ಕಾಲು ಒತ್ತಲೆ ಒಂದು.
ಏನ್ ಮಾಡ್ದಂಗಾಯ್ತು?
ಏ ನನಗಾಗೋದಿಲ್ಲ ಬಿಡ, ಗೊತ್ತಾಕ. ನಮ್ಮಪ್ಪನ ಗೊತ್ತಿತ್ತಲ್ಲ ಚಾಳಿ, ಹಳೆ ಚಾಳಿ ಒಂದು. ಅವ ಗೋಡ್ ಅಂದಾಗ ಮಾರಿ ಗೋಡ್ ಅಂತ ನಾವು ತಿಳ್ಕೊರಿಲ್ಲ.
ಬರ್ದಾನವ ಇಲ್ಲಿ ಬರೀ ಗೋಲ್ಡ್ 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 ಬರ್, ಲಾಸ್ಟಿಗೆ ಮಾರಿ ಗೋಲ್ಡ್ ಬರ್ದಾನ.
ಏನು ಮಗ ಒಯ್ದ ನೀ ಪೂರ್ತಿ ಓದ್ಲಿಲ್ಲ ನಾವಾಗ. ಬಾ, ಇಬ್ರು ಕೂಡಿ ತಿಂದು ಚಾ ಕುಡ್ದು ಗೌಡಗ್ ಗೊತ್ತಿಲ್ಲ ಓಡಿ ಹೋಗೋಣ.
ಬಾ ಹುಡುಗಂ ಬಾ.
ನಡಿ ಬಾ, ಓಡಿ ಬಾ, ಹೇಳ್ತೇನೆ.